ಆನಂದ್ ಅವರೇ ನಮಸ್ಕಾರ.
ನಮಸ್ಕಾರ ಅಣ್ಣ.
ಜನಸ್ನೇಹಿ ಆಶ್ರಮದಲ್ಲಿ ನೀವು ಹಿರೀಕರು.
ಹೌದು.
ಹಿರೀಕರು ಅಂದರೆ ವಯಸ್ಸಲ್ಲಿ ಹಿರೀಕರಲ್ಲ,
ವಯಸ್ಸಲ್ಲ, ಆಶ್ರಮಕ್ಕೆ ಬಂದು ಫಸ್ಟು
ಆಶ್ರಮಕ್ಕೆ ಕಾಲಿದ್ದವರೇ ನೀವು.
ಹೌದು.
ಆಶ್ರಮ ಕಾಲಿಟ್ಟಾಗಿಂದ ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ.
ನಮ್ಮ ಆಶ್ರಮ ಮೊದಲು ಹೆಂಗಿತ್ತು?
ತುಂಬ ತುಂಬ ಕಷ್ಟದಲ್ಲಿತ್ತು.
ಯಾವ ಥರ ಕಷ್ಟ?
1 ಕೆಜಿ ಅಕ್ಕಿಗೂ ಪರದಾಡಿ, ಇವಾಗಲೂ ಅಷ್ಟೇ. ಹಾಲು ಬೇಕು ಮೇನ್ ನಮಗೆ, ಹಾಲು ಬೇಕು. ಮತ್ತು ಇನ್ನೂ ಒಂದು ಅಷ್ಟ ಒಂದಡಿ ಜಾಗ ಮಲ್ಗೋಕ್ಕೂ ಎಲ್ಲೂ ಇಲ್ಲ ಜಾಗ. ಎಷ್ಟೋ ಜನ ಆಚೆ ಮಲಗಿಸ್ತಾ ಇದೀವಿ, ಬೇಜಾರಾಗುತ್ತೆ. ಬಂದವರೆಲ್ಲ ಹೇಳ್ತಾರೆ, ಇಲ್ಲಿ ಜಾಗನೇ ಇಲ್ಲ, ಹೆಂಗಪ್ಪ ಕರ್ಕೊತೀರಾ ಕರ್ಕೊತೀರಾ ಅಂತ. ಏನು ಮಾಡ್ತೀರಾ, ಅವ್ರು ರೋಡಲ್ಲಿ ಸಾಯೋದ್ಕಿಂತ ಇಲ್ಲಿ ಸಾತ್ರೆ ನಾವೆಲ್ಲ ಒಂದು ಪುಣ್ಯ ಕಾರ್ಯ ಮಾಡ್ತೀವಿ, ಅದಕ್ಕೋಸ್ಕರ ಇದ್ದೀವಿ.
ನಾವು ಹೊಸ ಕಟ್ಟಡ ನಿರ್ಮಾಣ ಮಾಡ್ತಾ ಇದೀವಿ.
ಹೌದು, ಅಲ್ಲಿ 5,000 ಜನಕ್ಕೆ ಮಾಡಿಸ್ತಾ ಇರೋದು.
5,000 ಜನಕ್ಕೆ ಮಾಡ್ತಿದ್ದಾರೆ.
ಹಾಂ.
ಸೊ ಮೊದಲು ನೀವು ಹೆಂಗಿದ್ರಿ ಅಂತ ನಿಮಗೆ ಗೊತ್ತು.
ಹಾಂ, ಚೆನ್ನಾಗಿದ್ದೆ ನಾನು. ಚೆನ್ನಾಗಿದ್ದೆ. ಅಣ್ಣನ ಜೊತೆಲೆ ಸುಮಾರು ಅಂದ್ರೆ ಒಂದು 18 ವರ್ಷ, 18 ವರ್ಷದ ಜೊತೆ ಇದ್ದೀನಿ. ಅಣ್ಣನ ಜೊತೆಲೆ ಡ್ರೈವಿಂಗ್ ಮಾಡ್ತಿದ್ದೆ ನಾನು. ಅಣ್ಣನ ಕಾರೇ ಎತ್ಕೊಂಡು ಓಡಿಸ್ತಿದ್ದೆ. ಎಲ್ಲ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಮತ್ತು ಊಬರಲ್ಲಿ ಕೆಲಸ ಮಾಡಿದ್ದೀನಿ. ಊಬರ್ ನಂದೇ ಗಾಡಿ ಇತ್ತು ಅಣ್ಣಂದು, ಅದು ಬಾಡಿಗೆಗೆ ತೊಗೊಂಡಿದ್ದು ಓಡಿಸ್ತಾ ಇದ್ವಿ. ನಾನು ಅಣ್ಣ ಇಬ್ಬರು ಡ್ಯೂಟಿ ಮಾಡ್ತಾಯಿದ್ವಿ.
ಇಬ್ಬರು
ನಾನು 2 ದಿನ ಡ್ಯೂಟಿ ಮಾಡ್ಕೊಂಬಂದರೆ ಹುಷಾರಿಲ್ಲ ಅಂದ್ರೆ ಅಣ್ಣನೇ ಹೋಗೋರು, ನೈಟಲ್ಲಿ ಡ್ಯೂಟಿ ಮಾಡ್ಕೊಂಬರೋರು ಪಾಪ.
ಈ ಪರಿಸ್ಥಿತಿ ಏನು ಕಾರಣ ನಿಮ್ಮ ಪರಿಸ್ಥಿತಿ ಹಿಂಗ ತಲೆ ಹಿಂಗಾಗೋದಕ್ಕೆ?
ಇಲ್ಲಿ ಆರಾಮ್ ಸೀಟ್ ಕೆಲಸ ಮಾಡ್ತಿದ್ದೆ. ಆರಾಮ್ ಸೀಟ್ ಕೆಲಸ ಮಾಡಬೇಕಾದ್ರೆ ಹೆಬ್ಬಾಳದಲ್ಲಿ ಈ ಡೆಲಿವರಿ ಕೊಡೋಕೆ ಹೋಗ್ತಿದ್ದೆ. ರೈಸ್ ಡೆಲಿವರಿ ಕೊಡೋಕೆ ಹೋದ್ರೆ ಅವನು ಲಾರಿ ಒಬ್ಬನ ಅಡ್ಡ ಬಂದ. ಡಿಮ್ಯಾಂಡ್ ಅಪ್ ಎಷ್ಟು ಕೊಟ್ಟರು ಅವ್ನು ಬೇರೆ ಬಂದಿಲ್ಲ, ಅಡ್ಡ ಹೋಗೇ ಇಲ್ಲ. ಸ್ವಲ್ಪ ಸೈಡ್ಗೆ ಎಳ್ಕೊಳಕ್ಕೆ ಹೋದೆ, ಅಲ್ಲಿ ಮೋರಿ ಇತ್ತು, ದೊಡ್ಡ ಕಲ್ಲು ಹೊಡೆದ್ಬಿಟ್ಟು ನಾನು ಜೊತೆ ಬೆಳಗ್ಗೆ ತೇಜಸ್ ಅಂತ ಅವನು ಎಗರ್ಕೊಂಡು ರೋಡ್ ಸೈಡ್ ಬಿದ್ದ. ಆ ಟೈಮಲ್ಲಿ ಏನಾದರೂ ಲಾರಿನ ಬಸ್ಸ ಬಂದಿದ್ರೆ ಅವನು ಸತ್ತೋಗ್ತಿದ್ದ. ಆಮೇಲೆ ಅದೇ ಟೈಮ್ ನಾನು ಇಷ್ಟು ಡಿಸ್ಟೆನ್ಸ್ ನಾನು ಎಗರ್ಕೊಂಬಿಟ್ಟೆ, ಸ್ವಲ್ಪ ಡಿಸ್ಟೆನ್ಸಲ್ಲಿ ಎಗರ್ಕೊಂಡು ಮೋರಿ ಎಗ್ದು ಚೂಪ್ ಕಲ್ಲಿಗೆ ಹೋಗಿ ತಲೆ ಹೊಡೆದಿತ್ತು. 7 ತಿಂಗಳು ಕೋಮದಲ್ಲಿದ್ದೆ. ಆವಾಗ ಜನಗಳು ಅಣ್ಣ ಒಂದು ವಿಡಿಯೋ ಮಾಡಿಬಿಟ್ರು. ವಿಡಿಯೋ ಮಾಡಿಬಿಟ್ಟಾಗ ನಮ್ಮ ಮನೆ ಹುಡುಗ ಇವನು, ನನ್ನ ತಮ್ಮ ಅಂತಾರ, ಒಂದೇ ಒಂದು ರೂಪಾಯಿ ಸಹಾಯ ಮಾಡಿ ಅಂತ ಇಷ್ಟೋ ಕರ್ನಾಟಕ ಜನತೆ ಎಲ್ಲ ಸಪೋರ್ಟ್.
ನೀವು ಅವ್ರಿಗೆ ತಮ್ಮ ಆಗ್ಬೇಕಾ, ಫ್ರೆಂಡ್ ಆಗ್ಬೇಕಾ, ಏನಾಗಬೇಕು?
ತಮ್ಮ ಆಗಬೇಕು. ಅವ್ರ ತಮ್ಮ ಕ್ಲೋಸ್ ಫ್ರೆಂಡ್ ನಾನು.
ಇಲ್ಲ, ಜೊತೆ ಹುಟ್ಟಿರೋರಾ?
ಅಲ್ಲ,
ಅಲ್ಲ, ಜೊತೆ
ಜೊತೆಲಿ ಹುಟ್ಟಿರೋದಕ್ಕಿಂತ ಹೆಚ್ಚಾಗಿದ್ದೀನಿ.
ಅದಕ್ಕಿಂತ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಮಗನ್ಕಿಂತ ಚೆನ್ನಾಗಿ.
ಅವಾಗ ನೀವು ಬಿದ್ದಾಗ ಆಶ್ರಮ ಓಪನ್ ಆಗಿತ್ತಾ ಇಲ್ವಾ?
ಇಲ್ಲ ಇಲ್ಲ, ಹೋಗಿರಲಿಲ್ಲ, ಆಗಿರಲಿಲ್ಲ ಅವಾಗ.
ಇನ್ನೂ ಓಪನ್ ಆಗಿರಲಿಲ್ಲ.
ಇನ್ನೂ ಆಗಿರಲಿಲ್ಲ. ಮಾಡ್ಬೇಕಂತ ರೆಡಿ ಇದ್ರು. ನಾನು ಅವಾಗ ಮನೆಯಲ್ಲೇ ಇದ್ದೆ ನಾನು.
ಅವಾಗ ಕಂಡೀಷನ್ ಹೆಂಗಿತ್ತು ನೀವು ಮನೇಲಿದ್ದಾಗ?
ಫುಲ್ಲು ಕೋಮ.
ಅವ್ರ ಮನೆಯಲ್ಲೇ ಇದ್ರಾ?
ಅವ್ರ ಬಾಡಿಗೆ ಮನೇಲಿದ್ದೆ ನಾನು.
ಯೋಗಿ ಅಣ್ಣ ಅವ್ರ ಬಾಡಿಗೆ.
ಹೋಗಿ ಅಣ್ಣವ್ರ ಬಾಡಿಗೆ ಮನೆ. ಅವಾಗ 3 ಅಡಿ 6 ಅಡಿ ಜಾಗನೂ ಇರಲಿಲ್ಲ. ಅವಾಗ ಅವ್ರ ಮನೇಲಿದ್ದಾಗ ಕೆಳಗೆ ಕುತ್ಕೊಂಡ್ರು ಕೂಡ ಎತ್ತಕ್ಕಾತಿರ್ಲಿಲ್ಲ, ಎದಳಕ್ಕಾತಿರ್ಲಿಲ್ಲ, ಕೆಳ ಮಲ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಕೆಳ ಮಲ್ಕೊಂಡ್ರೆ ನಾನು ಎತ್ತಕ್ಕೆ ಬರ್ಬೇಕಾಗಿತ್ತು ಅವಾಗ.
ಪಾಪ ತುಂಬ ಮಂಜುಳಕ್ಕ, ಮಂಜಮ್ಮ ಅಂತಿದ್ದಾರೆ, ಅವ್ರಂತ ವೈಫು ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಊಟ ಮಾಡಿದ ತಕ್ಷಣ ಕೈ ಕೊಟ್ಟು ಎತ್ತೋದು, ಸ್ನಾನಗಳು ಮಾಡಿಸೋದು, ದಯ್ಯ ಅಂತ ಇದ್ದ, ಅವನು ಮಾಡಿಸ್ದ ಪಾಪ. ಅವ್ನು ತುಂಬ ಹೆಲ್ಪ್ ಮಾಡಿದ್ದಾನೆ. 7 ತಿಂಗಳು ಕೋಮದಲ್ಲಿದ್ದಾಗ ಕೂಡ ಒಳ್ಳೆ ಮಗುಕ್ಕಿಂತ ಹೆಚ್ಚಾಗಿ ಸಾಕೊಂಡಿದ್ದಾನೆ ನನ್ನ. ಅದಕ್ಕಿಂತ ಖುಷಿ ಅವನಿಲ್ಲ ಅಂದರೆ ನಾನು ಸತ್ತು ಇವಾಗ 5 ವರ್ಷ ಆಗಿರೋದು. ಇವಾಗ 2020ರಲ್ಲಿ ಆಗಿರೋದು. 2020 14ನೇ ತಾರೀಕು 7ನೇ ತಿಂಗಳಲ್ಲಿ ನನಗೆ ಆಕ್ಸಿಡೆಂಟ್ ಆಗಿದ್ದು.
2020 ಅಂದರೆ ಹತ್ತತ್ರಕ್ಕೆ ಇವತ್ತು 5 ವರ್ಷ.
5 ವರ್ಷ ಆಯಿತು.
5 ವರ್ಷ. ಇವಾಗ ಆರಾಮಾಗಿದ್ದೀರಾ ನೀವು?
ಇವಾಗ ಆರಾಮಾಗಿದ್ದೀನಿ.
ಬೊಂಬಾಟಾಗಿದ್ದೀರಾ?
ಬೊಂಬಟ್ಟು ಏನೋ ತಗ್ಮಟ್ಟಿಗೆ ದೇವ್ರು ಇಕ್ಕಿದ್ದಂಗೆ ತಗ್ಮಟ್ಟಾಗಿದ್ದೀನಿ.
ಇವಾಗ ಇಲ್ಲೇ ಆರಾಮಾಗಿದ್ದೀರಾ ಕಡೆವರೆಗೂ?
ಇಲ್ಲೇ ಕಡೆಯವ್ರಿಗಲ್ಲ, ನಮ್ಮ ಪ್ರಾಣ ಹೋಗೋರ್ಗು ಇಲ್ಲೇ ಹೋಗ್ಬೇಕು. ಒಂದೇ ಒಂದು ಆಸೆ ಐತೆ, ಅಣ್ಣ ಕೇಳ್ತೀನಿ, ಅಲ್ಲಿ ಓಡ್ ಬರಬೇಕು ಅಷ್ಟು. ಇದು ಬಿಟ್ಟರೆ ಇನ್ನೇನಿಲ್ಲ ನನಗೆ.
ಎಲ್ಲಿಗೆ ಹೋಗ್ಬೇಕು?
ಇಲ್ಲ, ತಂಗಿ ಮನೆಗೆ ಓಡ್ ಬರೋಣ ಅಂತ. ಅದು ಬಿಟ್ಟರೆ ಇನ್ನೇನಿಲ್ಲ.
ಓಕೆ, ಒಳ್ಳೇದಾಗಲಿ ಆನಂದ್ ಅವರೇ.
Thanks ಅಣ್ಣ.
ನೀವು ಕಡೆವರೆಗೂ ಇದೇ ಥರ ಜನಸೇವೆ ಮಾಡಿ, ಇದೇ ಥರ ಇಲ್ಲಿರೋರನ್ನ ಚೆನ್ನಾಗಿ ನೋಡ್ಕೊಳ್ಳಿ.
Thank you.
ಅಣ್ಣನ ಜೊತೆ ಕಡೆವರೆಗೂ ಇರಿ.
ಕಡೆಯವ್ರಿಗೂ ಇರ್ತೀನಿ, ಇದ್ದೇ ಇರ್ತೀನಿ. ಪ್ರಾಣ ಹೋದ್ರು ಪ್ರಾಣ ಕೊಟ್ಟಿರೋದವರು, ಪ್ರಾಣ ತಗೊಬೇಕಾಗಿರೋದವರು, ಅವರು ತಗೊಳಲ್ಲ.
ಪ್ರಾಣ ಯಾವತ್ತೂ ತಗೊಳಲ್ಲ ಅವರು.
ಭಗವಂತ ಯಾವಾಗ ಬೇಕು ಕರ್ಕೊಂತ ನಾವು ಹೋಗ್ಬೇಕಷ್ಟೆ.
ಅವ್ರು ಯಾವತ್ತೂ ಜೀವ ಉಳ್ಸೋರು.
ಹೌದು, ತೆಗಿಯೋರಲ್ಲ.
ಅರ್ಥ ಆಯ್ತಾ? ಸೊ ನಮ್ಮ ಆಶ್ರಮದಲ್ಲಿ ಇನ್ನೊಬ್ಬರು ಮಹಾನ್ ವ್ಯಕ್ತಿ ಇದ್ದಾರೆ. ನಿಜ ಹೇಳ್ಬೇಕಂದ್ರೆ ಅವ್ರ ಬಗ್ಗೆ ನಾವು ಪದಗಳಲ್ಲೇ ವರ್ಣಿಸೋಕ್ಕಾಗಲ್ಲ. ಇಲ್ಲಿ ಯಾರಿಗೆ ಏನೇ ತೊಂದರೆ ಆದ್ರೂ ತಟ್ಟಂತ ಆಸ್ಪತ್ರೆಯಲ್ಲಿ ಹೋಗಿ ಎಂಥ ಕಂಡೀಷನ್ಲಿದ್ದರು ಪೇಷಂಟು, ಆ ಪೇಷಂಟ್ನ ನೋಡಿಕೊಂಡು ಅಲ್ಲೇ 7-8 ದಿವಸ ಇದ್ದು, ಬೆಡ್ ರಿಡನ್ ಆಗಿದ್ರು ಅವ್ರ ಜೊತೆನೇ ಇದ್ದು, ಒಂದು ತಂದೆ ಸ್ಥಾನದಲ್ಲಿ ಒಂದು ಆಶ್ರಮದಲ್ಲಿ ಇರೋರಂದರೆ ನಮ್ಮಣ್ಣ
ಹಾಸ್ಪಿಟ್ಲ್ ಫಸ್ಟ್ ಕರ್ಕೊಂಡು ಹೋಗೋದು. ವೆಂಕಟೇಶ್.
ನಮಸ್ಕಾರ ರೀ.
ವೆಂಕಟೇಶ್ ಅಣ್ಣವರು. ವೆಂಕಟೇಶ್ ಅಣ್ಣ, ಹೆಂಗಿದ್ದೀರಾ?
ಹಾಂ, ಆರಾಮಿದ್ದೀವಿ.
ಮೊದಲಿಗೆ ನಿಮಗೆ ಧನ್ಯವಾದ ಹೇಳಬೇಕು ಜನಸ್ನೇಹಿ ಆಶ್ರಮದ ಕಡೆಯಿಂದ. ನೀವು ಮಾಡ್ತಿರೋ ಒಂದು ಸೇವೆ ಇದೆಯಲ್ಲ, ಆ ಸೇವೆ ತುಂಬ ದೊಡ್ಡದು.
ನಮಗಿನ ಅಣ್ಣವರು ಮಾಡ್ತಾರೆ. ಅಣ್ಣವ್ರು ಅದು ದೊಡ್ಡ ಸೇವೆ ಇದೆ. ಅಣ್ಣವ್ರು ಏನೋ ಒಂಥರ ಈಗ ನಾವು ಬಾಗಲಕೋಟೆ ಡಿಸ್ಟಿಕ್ ಇಳಕಲ್ ರೀ.
ಹ್ಞೂ
ನಾವಿಲ್ಲಿ ಬರ್ಬೇಕು ಕಾರಣ ಅಂದರೆ ನಮ್ಮ ಮಗನ ಸಲುವಾಗಿ.
ಹ್ಞೂ
2022ರಲ್ಲಿ ಅದು ನಮ್ಮ ಮಗನಿಗೆ ಸಡನ್ಲಿ ಒಂಥರ ಮೆಂಟಲ್ ಥರ ಆಗ್ಬಿಟ್ಟಿದ್ದ.
ಹ್ಞೂ ಹ್ಞೂ
ನಮ್ಮದು ಬಾಗಲಕೋಟೆ ಡಿಸ್ಟಿಕ್ನೊಳಗೆ ಧಾರವಾಡ ಅಂತ ಇದೆ, ಅದು ದೊಡ್ಡ ಫೇಮಸ್, ಅದು ಥರ ಮೆಂಟಲ್ ಥರ ಹಾಸ್ಪಿಟ್ಲ್ ಇದೆ, ನಿಮ್ಹಾನ್ಸ್ ಥರ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ತೋರಿಸಿದ್ವಿ, ಅವನಿಗೆ ಕಮ್ಮಿ ಆಗಲಿಲ್ಲ. ನಾವು ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ನಾವು ನೇಕಾರು, ಸೀರೆ ನೇಕಾರು, ಇಳಕಲ್ಲಲ್ಲಿ ಇಳಕಲ್ ಸೀರೆ ಭಾಳ ಫೇಮಸ್, ಇಳಕಲ್ ಸೀರೆ ಅಂತ.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮೂರವ್ರು ಹೇಳಿದ್ರು, ಇಲ್ಲ ದೊಡ್ಡಬಳ್ಳಾಪುರದಲ್ಲಿ ಮಗ ನೇರು ನೀವು ನೇಯ್ದು ನಿಮ್ಮ ಮಗನಿಗೆ ಅಲ್ಲಿ ನಿಮ್ಹಾನ್ಸಲ್ಲಿ ಅಡ್ಮಿಟ್ ಮಾಡ್ಕೊರಿ, ಅವರೇ ಒಂದು 6 ತಿಂಗಳು ಅಲ್ಲೇ ಇಟ್ಕೊತಾರೆ, ಆರಾಮ ಆದ್ಮೇಲೆ ಕಳಿಸ್ತಾರಂತಂದ್ರು.
ಹ್ಞೂ ಹ್ಞೂ.
ನಾವು ಬಂದ್ವಿ.
ನಿಮ್ಮ ಮಗ ಆ ಥರ ಆಗೋದಕ್ಕೆ ಏನು ಪರಿಸ್ಥಿತಿ, ಏನು ಕಾರಣ?
ಅವನು ಮೊದಲೇ ಪುಣದಲ್ಲಿದ್ದಾರೆ, ನಮ್ಮ ಅಣ್ಣ ನಮ್ಮ ಮನೆಯಲ್ಲಿದ್ದ. ಸಡನ್ ನಮಗೆ ಗೊತ್ತಿಲ್ಲ, ಚೆನ್ನಾಗಿದ್ದ ಅವನು.
ಹ್ಞೂ
ಬೂಟ್ ಗೀಟ್ ಹಾಕೊಳೋದು, ಜೀನ್ಸ್ ಪ್ಯಾಂಟ್ ಎಲ್ಲ, ಟೀ ಶರ್ಟ್ ಶರ್ಟ್ಗಳು ಹಾಕೊಳೋದು ನೋಡಿದರೆ ತುಂಬ ಇದ್ದ ಅವನು.
ಹ್ಞೂ
ಯಾವ 6 ತಿಂಗಳು ಒಮ್ಮೆ, 3 ತಿಂಗಳು ಒಮ್ಮೆ ಮನೆಗೆ ಬರ್ತಾ ಇದ್ದ.
ಹ್ಞೂ
ಬಂದ್ರೆ ಇರೋ ಥರ ಬರ್ತಾ ಇದ್ದ. ಏನಾಯ್ತು ಏನೋ ಗೊತ್ತಿಲ್ಲ, ಫುಲ್ ಚೆನ್ನಾಗಿದ್ದ ಅವನು.
ಹ್ಞೂ ಹ್ಞೂ
ಏನೋ ಅದು ಮಾಟ ಗೀಟ ಅದು ಏನೋ ಅಂತ ಅಂದ್ರೆ ಎಲ್ಲ ತೋರಿಸಿದ್ವಿ, ಎಲ್ಲ ಇದು ಮಾಡಿದ್ವಿ, ಕಮ್ಮಿ ಆಗಲಿಲ್ಲ.
ಹ್ಞೂ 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 ಹ್ಞೂ
ಅದು ಮತ್ತೇನೋ ಎಲ್ಲ ಬಿದ್ದಾನೋ, ಅದು ಮಾಡ್ಯಾನ, ಇದು ಮಾಡ್ಯಾನ ಅಂದರು. ಅದು ಎಲ್ಲ ನೋಡಿದ್ವಿ. ಅದು ಡಾಕ್ಟರ್ ಅಂದ್ರು, ಇಲ್ಲ, ಆ ಥರ ಏನು ಬಿದ್ದಿಲ್ಲ ಅವ್ರಿಗೆ, ಸ್ವಲ್ಪ ಏನೋ ಮಾನಸಿಕ ಆಗಿದ್ದಂಗೆ ಐತೆ ಅಂತಂದ್ರು. ಟ್ಯಾಬ್ಲೆಟ್ ಕೊಡ್ತಾ ಇದ್ದಾರೆ. ಈಗ ಅಲ್ಲಿ ನಿಮ್ಮನ್ಸಲ್ಲಿ ತೋರಿಸಿದ್ವಿ. ಅಲ್ಲಿ ನಾವು ತೋರಿಸಿದ್ವಿ, ಅದು ಕಮ್ಮಿ, ಅದು ಏನು ಹೆಚ್ಚು ಹೆಚ್ಚು ಡೋಸ್ ಬರ್ಕೊಡ್ತೀವಿ, ಒಮ್ಮೆ ಹೆಚ್ಚಿಗೆ ಕಮ್ಮಿ ಕಮ್ಮಿ ಡೋಸ್ ಬರ್ಕೊಡ್ತಾ ಇದ್ರು. ಬರ್ಕೊಡೋತ್ನಾಗ ಇದು ಕಮ್ಮಿ ಆಗಲಿಲ್ಲ ನಮ್ಗೆ. ಅದು ಒಂದ್ಸಲ ನಾವು ನಮ್ಮ ಮಿಸ್ಸಸ್, ನಮ್ಮ ಹೆಂಡತಿ, ನಮ್ಮ ಮಗ ಹೋಗಿದ್ರು ಅಲ್ಲಿ ತೋರ್ಸಕ್ಕೆ ಅಂತ ಕಸಿ. ಈ ಥರ ಮಳೆ, ಗುಡುಗು, ಸಿಡ್ಲು ಬರೋತ್ನಾಗ ಅಲ್ಲಿಂದ ತಪ್ಸ್ಕೊಂಬಿಟ್ಟ. ನಾವೆಲ್ಲ ಹುಡುಕಾಡಿದ್ವಿ, ಸಿಗಲೇ ಇಲ್ಲ ರೀ. ಒಂದು 2-3 ದಿನ, ಒಂದು 2 ದಿನ ಎಲ್ಲ ಹುಡುಕಾಡಿದ್ವಿ, ಸಿಗಲೇ ಇಲ್ಲ. ಸಡನ್ಲಿ ಅವನು ಇದಕ್ಕೆ ಬಂದ್ಬಿಟ್ಟಿದ್ದ, ನೆಲಮಂಗ್ಲಕ್ಕೆ ಬಂದ್ಬಿಟ್ಟ.
ಹ್ಞೂ ಹ್ಞೂ
ನೆಲಮಂಗ್ಲಕ್ಕೆ ಬಂದು ಅದು ಅಲ್ಲಿ ಹೆಂಗೆ ಬಂದ ಗೊತ್ತಿಲ್ಲ ನಮ್ಗೆ.
ಅದ್ರ ಗೊತ್ತಿಲ್ಲದೆ ಬಂದ್ಬಿಟ್ಟವ್ರೆ.
ಬಂದ್ಬಿಟ್ಟಾರೆ.
ಬಸ್ ಹತ್ತಿ.
ಬಸ್ ಹತ್ತಿ ಬಂದ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವಾಗ ಪೊಲೀಸರು ನಂಗೆ ಫೋನ್ ಹಚ್ಚಿದ್ರು, ನಂಬರ್ ಹೇಳಿದ್ರು, ಹೇಳ್ದ. ಆಮೇಲೆ ನಮ್ಮ ಫಸ್ಟ್ ನಮ್ಮ ಹಳೆಯಾಗ ಹೇಳಿದ್ರ ನಂಬರ್, ಹಳೆಯ ನಂಬರ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವರು ನಂಗೆ ಹೇಳಿದ್ರು, ಹಿಂಗೆ ಮಂಜು ಏನೋ ಅಲ್ಲಿ ನೆಲಮಂಗ್ಲಕ್ಕೆ ಹೋಗ್ಯಾನ, ನೀವು ಅಲ್ಲಿ ಹೋಗಿ ಕರ್ಕೊಂಬರ್ತ ಅಂತಂದ್ರು. ಮತ್ತು ಆಮೇಲೆ ಪೊಲೀಸರು ಫೋನ್ ಹಚ್ಚಿದ್ರು ನನಗೆ. ಫೋನ್ ಹಚ್ಚಿದ, ಇಲ್ಲ, ನಿಮ್ಮ ಮಗ ಇಲ್ಲದನ, ಬರ್ರಿ, ಕರ್ಕೊಂಡು ಹೋಗ್ರಿ ಅಂತಂದ್ರು.
ಹ್ಞೂ ಹ್ಞೂ
ನಾನು ಅಲ್ಲಿ ಕೆಲಸದ ಮ್ಯಾಗಿದ್ದೆ, ಸ್ವಲ್ಪ ಬರೋದು ಲೇಟ್ ಆಯ್ತು. ಅವ್ರು ಬೆಳಗ್ಗೆ 10:15, 10 ಗಂಟೆ 15 ನಿಮಿಷಕ್ಕೆ ಫೋನ್ ಹಚ್ಚಿದ್ರು. ನಾನು ಸಾಯಂಕಾಲ ಬರ್ತೇನೆ ರೀ ಅಂದೆ. ಅಲ್ಲಿ ಕೆಲಸ ಮಾಡ್ತಾ ಇದ್ನಲ್ಲ.
ಸರಿ ಅಣ್ಣ, ಇವಾಗ ನೀವು ಇಲ್ಲಿ ಹೆಂಗಿದ್ದೀರಾ?
ಇಲ್ಲಿ ಚೆನ್ನಾಗಿದ್ದೇನೆ. ಅಣ್ಣವ್ರು ನೋಡ್ತಾ ಇದ್ದಾರಲ್ಲ, ನಮ್ಮ ಮಗನಿಗೋಸ್ಕರಕ್ಕಾಗಿ ಬಂದಿದ್ವಲ್ಲ. ಈಗ ಅಣ್ಣವರು ಅಲ್ಲಿ ನಿಮ್ಹಾನ್ಸ್ಕಿನ ಇನ್ನೊಂದು ಸ್ಪಂದನ ಅಂತ ಐತೆ ರಾಜಾಜಿನಗರ, ಅಲ್ಲಿ ತೋರಿಸ್ತಾ ಇದ್ದಾರೆ ಪ್ರೈವೇಟ್. ಈಗ ಸ್ವಲ್ಪ 90% ಆರಾಮಾಗಿದ್ದಾನೆ.
ಸೊ ಇವಾಗ ಎಷ್ಟೋ ಪೇಷಂಟ್ಗಳನ್ನ ನಾವು ಹಾಸ್ಪಿಟಲೈಸ್ ಮಾಡಿದಾಗ, ಅಡ್ಮಿಟ್ ಮಾಡಿದಾಗ, ನೀವು ಹೋಗಿ ಯಾವುದೇ ರೀತಿಯ ಸಂಕೋಚ ಇಲ್ಲದೆ ಅವ್ರ ಹತ್ರ ಇದ್ದು, ಅವರು ಮತ್ತೆ ಅವರ ಕಂಪ್ಲೀಟಾಗಿ ರಿಕವರ್ ಆದಮೇಲೆ ಬಂದು ಅವ್ರನ್ನ ಮತ್ತೆ ಕರ್ಕೊಂಬರ್ತೀರ ಆಶ್ರಮಕ್ಕೆ. ಸೊ ನಿಮ್ಗೆ ಹೆಂಗೆ ಅನಿಸುತ್ತೆ ಅವ್ರು ಕರ್ಕೊಂಡು ಹೋದಾಗ, ಅಲ್ಲಿ ನೀವು ಅದು ಸೇವೆ ಮಾಡಿದಾಗ?
ನೀವು ಅದು ನಾವು ಹೇಳೋದಕ್ಕಿಂತ ನೀವೆಲ್ಲ ನೋಡ್ತಿರ್ಬೇಕು ಅದನ್ನ, ನೀವೆಲ್ಲ ನೋಡ್ತೀರಿ ವಿಡಿಯೋ. ಅದೇನು ಸರಳ ಹಂಗೆ ಹಿಂಗೆ ಅಂತೀರಿ. ಇಲ್ಲಿ ಬಂದು ಕೆಲಸ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಈ ಆಶ್ರಮದಲ್ಲಿ ಕೂಡ ಅಣ್ಣವ್ರು ನೋಡ್ತಾ ಇದ್ದಾರೆ ಬಂದು ಗುಣ. ಅವರೆಲ್ಲ ಕಾಲೆಲ್ಲ ಕೊಳೆತು ಬಿಟ್ಟಿರುತ್ತೆ, ಹುಳ ಬಿದ್ದಿರುತ್ತೆ, ಎಲ್ಲ ಕ್ಲೀನ್ ಮಾಡ್ತೀವಿ. ಅವು ಗ್ಯಾಂಗ್ರೀನ್ ಆಗಿಬಿಟ್ಟಿರುತ್ತೆ, ಎಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ಡೈಪರ್ ಚೇಂಜ್ ಮಾಡೋದು ಅದು ಇದು ಅಂತಂದ್ರೆ, ಈಗ ನೋಡ್ರಿ, ಮೊದಲು ನನಗೆ ಅದು ಊಟ ಅಂದರೆ ಇದಾಗ್ತಿತ್ತು. ಈಗ ಅದು ಡೈಪರ್ ಗೀಪರ್ ಚೇಂಜ್ ಮಾಡ್ತೀವಲ್ಲ, ಚೇಂಜ್ ಮಾಡೋದು ವಾಸನೆ ಎಲ್ಲ ಇದಾಗಿ ಫುಲ್.
ಆ ಡೈಪರಲ್ಲಿ ಸಿಕ್ಕಾಪಟ್ಟೆ ಸ್ಮೆಲ್ ಇರುತ್ತೆ. ಅಂದರೆ ಡೈಪರ್ ಅಂದ್ರೆ ಅರ್ಥ ಆಗಬೇಕು, ಎಲ್ಲ ಒಂದು ಎರಡೆಲ್ಲ ಅದರಲ್ಲೇ ಹೋಗಿರ್ತಾರೆ.
ಹೋಗಿರ್ತಾರೆ. ಅದರಿಂದ ಅದು ಎಲ್ಲ ಡೈಪರ್ ಚೇಂಜ್ ಮಾಡೋಕೆ ಅದಕ್ಕೆ ಈಗ
ಸೊ ಯಾವ ಹೇಳೋಕ್ಕಾಗಲ್ಲ, ಯಾವುದೇ ಥರ ಇನ್ಸ್ಪೆಕ್ಷನ್ಸು ಮತ್ತು ನಿಮ್ಗೆ ಯಾವುದೇ ರೀತಿಯ ತೊಂದರೆಗಳು ಆಗ್ಬೋದು ಅದರಿಂದ. ಸೊ ಏನಂದರೆ ಇವರು ಯಾವುದೇ ರೀತಿಯ ಭಯ ಇಲ್ಲದೆ, ಸೊ ಒಂದು ದೇವ್ರ ಕಾರ್ಯ ಅಂತ ಇವರು ಮಾಡ್ತಿದ್ದಾರೆ. ನಿಜ ಇವ್ರಿಗೆ ಹ್ಯಾಟ್ಸಾಫ್ ಹೇಳಲೇಬೇಕು. ಸೊ ಇವರು ಸೇವೆಗೆ ನಿಜ ಪದಗಳೇ ಇಲ್ಲ ವರ್ಣಿಸೋಕ್ಕೆ ನಮ್ಮ ಆಶ್ರಮದಲ್ಲಿ. ನಿಜವಾಗ್ಲೂ ಇವರು ನಮಗೆ ಒಂಥರ ಸಿಕ್ಕಿರೋದು ಹೆಂಗಂದ್ರೆ ದೇವ್ರು ಸಿಕ್ಕಂಗೆ. ಸೊ ಭಗವಂತನೇ ಕಳಿಸ್ಕೊಟ್ಬಿಡ್ತಾನೆ ಒಬ್ಬೊಬ್ರಿಗೆ.
ಸ್ವಾಮಿನೇ ಕೊಟ್ಟಿರೋದು ಇಲ್ಲಿ.
ಕಳ್ಸ್ಕೊಟ್ಬಿಡ್ತಾರೆ.
ನಾವಂತೀವಿ ಅದೇ ಅದು ನಮ್ಮ ಹಣೆ ಬರ ಬರ್ತದೆ, ಏನೈತೆ ಅದು ಆಗ್ಬೇಕನ್ನತ್ತೆ. ಅದೇನೋ ನಮ್ದು ನನಗೆ ಗೊತ್ತೇ ಅಲ್ರಿ.
ಹಣೆ ಬರಲ್ಲ ಅಣ್ಣ.
ಅದು ಬಂದಿದ್ದು ಗೊತ್ತಿಲ್ಲ.
ನೋಡಿ, ಇಂಥ ಸೇವೆಗಳು ಮಾಡೋಕ್ಕೆ, ನಿಜ ಹೇಳ, ಇಂಥ ಸೇವೆಗಳು ಮಾಡೋಕ್ಕೆ ಭಗವಂತನೇ ಕಳ್ಸ್ಕೊಟ್ಬಿಡ್ತಾನೆ. ಯಾರಿಗೂ ಈ ಥರ ಸೇವೆಗಳು ಮಾಡೋಕ್ಕೆ ಅವಕಾಶ ಕೊಡಲ್ಲ ದೇವರು.
ಏನು ನೋಡಿ ಏನು ಅನ್ಸುತ್ತೆ ಮತ್ತೆ
ಸೊ ಕೊಡೋ ಅವಕಾಶ ಕೊಟ್ಟರು ಒಬ್ಬೊಬ್ರು ಮಾಡಲ್ಲ, ಅದನ್ನ
ಇಲ್ಲ
ಹಂಗೆ
ಅಸಹ್ಯ ಪಡ್ತಾರೆ.
ಇಲ್ಲಣ್ಣ, ನಾನು ಇಲ್ಲೇ BGS ಅಲ್ಲಿ 6 ಜನ ಅಡ್ಮಿಟ್ ಆಗಿದ್ರು.
ಅಸಹ್ಯ ಪಡ್ತಾರೆ. ಇಲ್ಲಿ ಬಿಜಿ ಅಂದರೆ 2 ತಿಂಗಳಿದ್ರು ಇಬ್ರು ಕೂಡ ಕೇಳಿ.
ಹ್ಞೂ.
ಇಬ್ರು ಒಂದು ಎಷ್ಟು ತಿಂಗಳು, ಒಂದು 6 ತಿಂಗಳು ಇದ್ವಿ.
ನಾನು ಇಲ್ಲ ಇಲ್ಲ ಎಲ್ಲ ಎರಡು ಎಲ್ಲ ಒಂದೂವರೆ ತಿಂಗಳಿದ್ದೆ ನಾನು, ಒಂದೂವರೆ ತಿಂಗಳು ಕಮ್ಮಿ ಅಂದ್ರೆ
ಹ್ಞೂ, ಇಬ್ರು ಜೊತೆಲಿದ್ವಿ.
ಓಕೆ.
ಏನಂದ್ರೆ ನೈಟ್ 1:30 2 ಗಂಟೆಗೆ ಫೋನ್ ಮಾಡಿದ್ರು.
ಹ್ಞೂ
ಅವ್ರು ಐಸೂರು ಆರ್ಡರ್ ಇರ್ತಾರೆ, ಈ ಥರ ಟ್ಯಾಬ್ಲೆಟ್ ಬೇಕು ಎತ್ಕೊಂಬರ್ರಿ ಎತ್ಕೊಂಬರ್ರಿ ಅಂತ ಹೇಳ್ತಾರೆ.
ICU ವಾರ್ಡಲ್ಲಿದ್ದರು
ಆ ಟೈಮಲ್ಲಿ ಓಡಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಇವ್ರು ತಪ್ಪರೆ ನಾನು
ಕೇಳಿ ಎಷ್ಟು ಸರ್,
ಹ್ಞೂ ಹ್ಞೂ
ಇಬ್ರು ಪೇಷಂಟ್ ಹತ್ರ ಇಬ್ರನ್ನ ಇದು ನೋಡ್ಕೊಬೇಕು.
ಹ್ಞೂ.
ಆಗ ಇಷ್ಟು ಇರ್ತದೆ.
ಅಣ್ಣ, ನೀವು ಇಷ್ಟು ವರ್ಷ ಇಷ್ಟು ದಿನದಿಂದ ಎಲ್ಲ ಅವ್ರ ಜೊತೆ ಮಾಡ್ತಿದ್ದೀರ ಅಂದರೆ, 3 ವರ್ಷ ಅಂದರೆ ಈ ಥರ ಪೇಷಂಟ್ಸ್ ಎಲ್ಲ ನೋಡ್ಕೊತೀರ.
3 ವರ್ಷ.
ನಿಮಗೆ ನನಗೆ ಬೇಡವೇ ಬೇಡ ಇದು ಮಾಡೋದು ಅಂತ ಯಾವಾಗಾದ್ರೂ ಅನಿಸಿದ್ಯಾ?
ಆ ಥರ ಏನೂ ಅನಿಸಿಲ್ಲ. ಒಮ್ಮೊಮ್ಮೆ ಆಗುತ್ತೆ ಬೇಜಾರು ಅವರೆಲ್ಲ ಮಾಡೋದು ಕೆಲಸಕ್ಕೆ. ಒಬ್ಬ ಇದ್ದ ಬಸಪ್ಪ ಅಂತ ಇದ್ದಾರೆ ಇದ್ರ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ, ಆ ಯಾವುದೋ ಒಂದು ಟೆಸ್ಟ್ಗೆ ಅಂತ ಹೋಗ್ಬಿಡ್ತಿದ್ದೆ.
ಹ್ಞೂ ಹ್ಞೂ.
ಅವನ್ನೆಲ್ಲ ಡೈಪರ್ಗೆ ಹಾಕೊಂಡಿದ್ದಲ್ಲ, ಆ ಡೈಪರ್ನ ಕಿತ್ತಾಕೊಂಡು ಹೋದಿಲ್ಲ, ಸಂಡಸ್ ಮಾಡಿದ್ದು ಗೋಡೆ ಬಾಡಿಗೆ ಬೆಡ್ ಎಲ್ಲ ಒರೆಸ್ಬಿಡ್ತಿದ್ದ.
ಅಯ್ಯಯ್ಯೋ. ಹ್ಞೂ
ಅವನು ಅವು ಮಾಡಿದ್ ನೋಡ್ರಿ ಎಲ್ಲರೂ ನಾನು ಹೋಗ್ಬಿಡ್ತಿದ್ದೆ, ಬಂದು ಮತ್ತೆಲ್ಲ ಕ್ಲೀನ್ ಮಾಡೋಕೆ ಆ ಥರ ಮಾಡೀನಿ.
ಹ್ಞೂ ಹ್ಞೂ ಹ್ಞೂ. ಸೊ ಅಂಥವ್ರು ತುಂಬ
ಅಂಥವ್ರು ಮೆಂಟಲ್ ಪೇಷಂಟ್ ಇರ್ತಾರೆ, ಅವ್ರು ಏನೂ ಗೊತ್ತಾಗಲ್ಲ, ಕಿತ್ತಾಕ್ಬಿಡೋದು.
ಏನು ಗೊತ್ತಾಗಲ್ಲ.
ನಾವು ಬೇಡ ಅಂದ್ರೆ ನಾವು ಇಲ್ಲಕಂದ್ರೆ ಅಲ್ಲಿ ಹೋದ್ಕೊಂಡು ಸ್ವಲ್ಪ ಅವರು ಮೆಡಿಸಿನ್ ಕೊಟ್ಟು ಆರಾಮಾದ್ಮೇಲೆ ನನಗೆ ಬೀಡಿ ಬೇಕು, ನನಗೆ ಎಣ್ಣೆ ಬೇಕು, ಮಧು ಬೇಕು, ವಿಮಲ್ ಬೇಕು ಅಂತ ಕೇಳ್ತಾರೆ.
ಹಾಂ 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 ಹಾಂ. ಮದುವೆ ಬೇಕು. ಹಾಂ. ಅದೆಲ್ಲ ನೀವು ಕೊಡಂಗಿಲ್ಲ.
ಅದೇನು ಕೊಡೋದಿಲ್ಲ ನಾವು. ಫಸ್ಟ್ ಯಾರು ಹೊರಗಡೆ ಏನೋ ಮಾಡಿರ್ತಾರೆ, ಇಲ್ಲಿ ಸಡನ್ಲಿ ಅದು ಸ್ವಲ್ಪ ಆರಾಮಾದ್ಮೇಲೆ ಅದು ಅದು ಅವ್ರ ಜ್ಞಾಪಕ ಬಂದ್ಬಿಡುತ್ತೆ.
ಹ್ಞೂ ಹಾಂ ಹಾಂ.
ಈಗ ಎಷ್ಟೋ ಜನ ಈಗ ಬಂದಿರ್ತಾರೆ, ರೋಡಲ್ಲಿ ಬಿದ್ದು ಬಿಟ್ಟಿರ್ತಾರೆ, ಅವರೆಲ್ಲ ಆರಾಮಾಗ್ತಾರೆ.
ಹ್ಞೂ ಹ್ಞೂ
ಆರಾಮಾಗುವ ಫಸ್ಟ್ ಯಾರೂ ಎಲ್ಲ ನನಗೆ ಯಾರೂ ಇಲ್ಲ, ಹೆಂಡತಿ ಮಕ್ಕಳು ಯಾರಿಲ್ಲ, ಮನೆ ಬಿಟ್ಟು ಆಚೆ ಹಾಕಿಬಿಟ್ಟಿದ್ದಾರೆ, ಏನೂ ಇಲ್ಲ ಅಂತ ಇರ್ತಾರೆ.
ಹ್ಞೂ
ಸ್ವಲ್ಪ ಆರಾಮಾದ್ಮೇಲೆ ಇಲ್ಲ ನನ್ನ ಮನೆ ಇದೆ, ನನ್ನ ಹೆಂಡತಿ ಮಕ್ಕಳಿದ್ದಾರೆ, ನಾವು ಹೋಗ್ಬೇಕು, ಕಳಿಸ್ಕೊಡ್ರಿ ಅಂತ ಎಷ್ಟೋ ಜನ ಮಾತು ಹೋಗ್ಬೇಕು ಅಂತ ಅಂತ ಅಂತಾರೆ.
ಹ್ಞೂ ಹ್ಞೂ. ಅಂದರೆ ಎಲ್ಲ ರೆಡಿ ಆದಮೇಲೆ ನಾನು ಹೋಗ್ಬೇಕು ಅಂತ. ಹ್ಞೂ
ಅದೇ ಅದು ಯಾರೇ ಆಗಲಿ ರೋಡಿಗೆ ಬಿಡೋಕೆ ಹೋಗ್ಬಾರ್ದು. ಎಷ್ಟು ಆಗಲಿ, ಯಾಕಂದ್ರೆ ನಿಮ್ಮ ಅರ್ಧ ತಂದೆ ತಾಯಿ ಇರ್ತಾರಲ್ಲ, ಅವರು ಮಾತ್ರ ಚೆನ್ನಾಗಿ ನೋಡ್ಕೋಬೇಕು.
ಹ್ಞೂ ಹ್ಞೂ.
ಯಾಕಂದ್ರೆ ನೀವು ಮಾಡಿದ್ರೆ ನಿಮ್ಮ ಮಕ್ಕಳು ನಾಮದಲ್ಲಿ ನಿಮ್ಮ ಮಕ್ಕಳು ಮಾಡ್ತಾರೆ ಅದೇ ಥರ ಅಂತ ನನ್ನ ಭಾವನೆ ಐತೆ.
ಓಕೆ ಅಣ್ಣ, ತುಂಬ ಧನ್ಯವಾದಗಳು. ನೀವು ಈ ಥರ ಒಂದು ಒಳ್ಳೆಯ ಸೇವೆ ಮಾಡ್ತಿದ್ದೀರ ನಮ್ಮ ಆಶ್ರಮದಲ್ಲಿ. ತುಂಬ ಖುಷಿಯಾಗುತ್ತೆ ಇದೆಲ್ಲ ನೋಡ್ತಿದ್ರೆ.